ನಾಲ್ಕರಂದು ಬೀದರ್ ಜಿಲ್ಲೆಯ ಸುಕ್ಷೇತ್ರ ಬಸವ ಕಲ್ಯಾಣದಲ್ಲಿ ಜರುಗಿದ ನಲವತ್ತೈದನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವದ ಎರಡನೇ ದಿನದ ಕಾರ್ಯಕ್ರಮಗಳು ಹಾಗೂ ಸಮಾರೋಪ ಸಮಾರಂಭದ ಬಾನುಲಿ ವರದಿ. ಪ್ರಾಯೋಜಕರು ಅಧ್ಯಕ್ಷರು
ವಿಶ್ವ ಬಸವ ಧರ್ಮ ಟ್ರಸ್ಟ್,
ಅನುಭವ ಮಂಟಪ ಬಸವ ಕಲ್ಯಾಣ.
ಆರಂಭ ಮಾಡುವೇನಯ್ಯ ಗುರು ಪೂಜೆ ಎಂದು, ಆರಂಭ ಮಾಡುವೇನಯ್ಯ ಗುರು ಪೂಜೆ ಎಂದು.
ಬೀದರ ಜಿಲ್ಲೆಯ ಈಗಿನ ಬಸವ ಕಲ್ಯಾಣ ವಿಶ್ವಗುರು ಬಸವಣ್ಣನವರ ಕರ್ಮಭೂಮಿ. ಹನ್ನೆರಡನೇ ಶತಮಾನದಲ್ಲಿಯೇ ಅನುಭವ ಮಂಟಪದ ಮೂಲಕ ವಿಶ್ವಕ್ಕೆ ಪ್ರಜಾಪ್ರಭುತ್ವದ ಕಲ್ಪನೆ ನೀಡಿದ ಪುಣ್ಯಭೂಮಿ. ನವೆಂಬರ್ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕರಂದು ಪಾವನ ಭೂಮಿ ಸುಕ್ಷೇತ್ರ ಬಸವ ಕಲ್ಯಾಣದಲ್ಲಿ ಬಸವ ಕಲ್ಯಾಣದ ವಿಶ್ವ ಬಸವ ಧರ್ಮ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದ್ದ ಎರಡು ದಿನಗಳ ನಲವತ್ತೈದನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವ ಅತ್ಯಂತ ವೈಭವದಿಂದ ಜರುಗಿತು. ನಲವತ್ತೈದನೇ ಶರಣ ಕಮ್ಮಟದ ಎರಡನೇ ದಿನವಾದ ನವೆಂಬರ್ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಸಾಮೂಹಿಕ ಇಷ್ಟಲಿಂಗ ಪೂಜೆ ನೆರವೇರಿತು. ನಂತರ ಬಸವ ಕಲ್ಯಾಣ ವಿಕಾಸ ಅಂದು ಇಂದು ಮುಂದು ಈ ವಿಷಯ ಕುರಿತು ಅನುಭವ ಗೋಷ್ಠಿ, ಆ ಬಳಿಕ ಸಮಾರೋಪ ಸಮಾರಂಭ ನಡೆಯಿತು.
ನೀನೊಲಿದಡೆ ಕೊರಡು ಕೊನರುವುದಯ್ಯ.
ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಂರಕ್ಷಕರಾದ ಬಸವರಾಜ್ ಪಾಟೀಲ್ ಸೇಡಂ ಅವರು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿದರು.
ಈ ಮಣ್ಣಿನಲ್ಲಿ ನಾಡು ದೇಶ ಬೇರೆ ಬೇರೆ ಭಾಗದಿಂದ ಬಂದು ಲಕ್ಷ ಲಕ್ಷ ಶರಣರ ಒಂದು ಪವಿತ್ರ ತೀರ್ಥಕ್ಷೇತ್ರವಾಗಿ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಅಣ್ಣ ಬಸವಣ್ಣನವರ ಶ್ರೇಷ್ಠ ತತ್ವಗಳ ಮುಖಾಂತರ ಸಕಲ ಜೀವಾತ್ಮರ ಹಿತಕ್ಕಾಗಿಯೇ ಸಮರ್ಪಣೆಯಾಗಿ ಬದುಕ್ತಕ್ಕಂಥ, ಕಾಯಕದ ಮುಖಾಂತರ ದುಡಿದು ಬದುಕ್ತಕ್ಕಂಥ ಅವತ್ತಿನ ಅದೊಂದು ಅಪೂರ್ವ ಕಾಲ ಜಗತ್ತಿನ ಇತಿಹಾಸದಲ್ಲಿ ಇದನ್ನು ಕಲ್ಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಇವತ್ತಿನಿಂದ ಆ ಶ್ರೇಷ್ಠ ಬಸವ ಕಲ್ಯಾಣ ಅವತ್ತೇನು ಶರಣರು ಸುಮಾರು ಒಂಬೈನೂರು ವರ್ಷಗಳ ಹಿಂದೆ ಏನೊಂದು ಸುಂದರ ಸಮಾಜದ ಸ್ವರೂಪವನ್ನು ಕೊಟ್ಟಿದ್ರು. ದುರ್ದೈವ ಒಂದು ಆಗಲಾರದ ಘಟನೆ ಬಸವ ಕಲ್ಯಾಣದಲ್ಲಿ ನಡೆದು ಅವತ್ತಿನಿಂದ ಇಂದಿನವರೆಗೂ ನಾವು ಪರಿತಪಿಸ್ತಾ ಇದ್ದೇವೆ. ಅವತ್ತು ಆದ ತಪ್ಪುಗಳನ್ನು ತಿದ್ದುಕೊಂಡು ಮತ್ತೊಮ್ಮೆ ಸುಂದರ ತತ್ವದ ಒಂದು ಬದುಕನ್ನು ರೂಪಿಸಬೇಕಾಗಿದೆ. ಕ್ರಮೇಣ ಬಸವ ಕಲ್ಯಾಣ ಈ ನಾಡಿನ, ಈ ದೇಶದ, ಜಗತ್ತಿನ ಮಾನವ ಜಾತಿಯ ಶ್ರೇಷ್ಠ ತೀರ್ಥಕ್ಷೇತ್ರ ಆಗಬೇಕಾಗಿದೆ.
ಆನಂತರ ಗೋಷ್ಠಿಯಲ್ಲಿ ಪ್ರಗತಿಪರ ಚಿಂತಕರು ಹಾಗೂ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ಸಿದ್ದಪ್ಪ ಮುಲಿಗೆ ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಬಸವ ಕಲ್ಯಾಣದ ವಿಕಾಸ ಅಂದ್ರೆ ವಚನ ಸಾಹಿತ್ಯದ ವಿಕಾಸ. ವಚನ ಸಾಹಿತ್ಯ ಪರಿಷ್ಕರಣೆ ಆಗ್ಬೇಕು, ಜಗತ್ತಿನ ಎಲ್ಲಾ ಭಾಷೆಗಳಿಗೂ ಟ್ರಾನ್ಸ್ಲೇಟ್ ಆಗ್ಬೇಕು. ನಾವು ಇಷ್ಟೆಲ್ಲ ಮಾಡಿದ್ವಿ, ಇನ್ನು ಇಂಗ್ಲಿಷ್ ನಲ್ಲಿ ಟ್ರಾನ್ಸ್ಲೇಟ್ ಮಾಡಕ್ಕೆ ನಮಗಾಗಿಲ್ಲ. ಕಲ್ಯಾಣದಲ್ಲಿ ಇರ್ತಕ್ಕಂಥ ಎಲ್ಲಾ ಶರಣರ ವಚನಗಳು ನಮ್ಮ ಗುರುವಚನಗಳೇ. ವಚನ ಸಾಹಿತ್ಯ ಜಗತ್ತಿನ ತುಂಬಾ ಪಸರಿಸಬೇಕು. ಅದ್ರ ಹಸಿವಿದೆ. ವಚನ ಸಾಹಿತ್ಯ ಜಗತ್ತು ತತ್ತರಿಸ್ತಾ ಇದೆ, ತಲ್ಲಣಿಸ್ತಾ ಇದೆ. ಇದು ಹೆಂಗಪ್ಪ ಇದು ಬಿಕ್ಕಟ್ಟಿನಿಂದ ಹೊರಗೆ ಬರ್ಬೇಕು ಅಂತ ನೋಡ್ತಾ ಇದ್ದಾರೆ. ಇನ್ನು ವಚನ ಚಳವಳಿ ಎಲ್ಲ ಕಡೆ ಪಸರಿಸಬೇಕು. ಈ ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಮನುಷ್ಯನ ಬಗ್ಗೆ ಮಾತಾಡಿರ್ತಕ್ಕಂಥ ಚಳವಳಿ, ಮಹಿಳೆಯರ ಬಗ್ಗೆ ಮಾತಾಡಿರ್ತಕ್ಕಂಥ ಚಳವಳಿ, ಶೋಷಿತರ ಬಗ್ಗೆ ಮಾತಾಡಿರ್ತಕ್ಕಂಥ ಚಳವಳಿ ಯಾವ್ದಾದ್ರೂ ಇದ್ರೆ ಅದು ಬಸವ ಚಳವಳಿ. ಇಡೀ ಮಾನವ ಕುಲಕೋಟಿ ಹೆಂಗ ಬದುಕಬೇಕು ಅಂತಕ್ಕಂಥ ಹೇಳ್ತಕ್ಕಂಥ ಸಾಹಿತ್ಯ ಅದು ವಚನ ಸಾಹಿತ್ಯ ಮಾತ್ರ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಬೀದರ್ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಸಾಗರ್ ಖಂಡ್ರೆ ಅವರು ಮಾತನಾಡಿದರು.
ಆರ್ನೂರು ಕೋಟಿ ಒಂದ್ ದೊಡ್ಡ ಅನುಭವ ಮಂಟಪ ನಿರ್ಮಾಣ ಆಗ್ತಾ ಇದೆ. ಇದೆಲ್ಲ ಒಂದ್ ಬಹಳ ಖುಷಿ ಸಂಗ ಸಂಗತಿ. ಇವತ್ತಿನ ದಿವಸ ನಾನೇನು ನಾವು ಸಂಸತ್ನಲ್ಲಿ ನಾನು ಇದ್ದೀನಿ. ಇಡೀ ಜಗತ್ತಿನ ಮೊದಲನೇ ಸಂಸತ್ತು ಅಂತಂದ್ರೆ ಅದು ಅನುಭವ ಮಂಟಪ ವಿಶ್ವಗುರು ಬಸವಣ್ಣನವ್ರು ಮಾಡಿದ್ದಾರೆ. ಆವಾಗ ಮಾಡಿದ ಸಲಕ್ಕಿಂತ ಇವತ್ತಿನ ದಿವಸ ನಾವೆಲ್ಲರೂ ಪ್ರಜಾಪ್ರಭುತ್ವ ಇದೆ, ನಾವೆಲ್ಲರೂ ಒಳ್ಳೆ ರೀತಿಯಲ್ಲಿ ನಾವು ಜೀವನ ಮಾಡ್ತಾ ಇದೀವಿ, ಎಲ್ಲರೂ ಸುಖದಿಂದ ಇದ್ದೀವಿ. ಏನ್ ವಚನಗಳು ಇದಾವೆ, ನಾವು ಈ ವಚನಗಳನ್ನ ಓದಿರ್ ನೂರಕ್ ನೂರ್ ನಾವು ಕೂಡ ನೆಮ್ಮದಿಯಿಂದ ಇರ್ಬೋದು, ಸುಖವಾಗಿರ್ಬೋದು, ಶಾಂತಿಯಿಂದ ಇರ್ಬೋದು. ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ವಚನಗಳು ಓದೋದು ಅರಿತುಕೊಂಡು ಏನ್ ನಮ್ ಜೀವನದಲ್ಲಿ ನಾವು ಅಳ- ಅಳವಡಿಸಿಕೊಳ್ಳಬೇಕು. ಅದು ಅವ್ರು ಪ್ರಾರಂಭ ಮಾಡ್ಲಕ್ ಸ್ಟಾರ್ಟ್ ಮಾಡೋರ ನಮ್ ಜೀವನದಲ್ಲಿ ನಾವು ಸುಖವಾಗಿ ಶಾಂತಿಯಿಂದ ಇರ್ತೀವಿ. ಜೀವನದ ಉದ್ದೇಶ ಇದೆ ಅದ.
ಉತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ವಚನ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಶಿವರಾಜ್ ಪಾಟೀಲ್, ದ್ವಿತೀಯ ಸ್ಥಾನ ಪಡೆದ ಕಲ್ಯಾಣಮ್ಮ ಉಮೇಶ್ ಚಂದ್ರ ಹುಮ್ನಾಬಾದ್, ತೃತೀಯ ಸ್ಥಾನ ಪಡೆದಿರುವ ಬೀದರ್ ಬಸವಗಿರಿಯ ಚನ್ನಬಸವಣ್ಣ ಅವರಿಗೆ ಕ್ರಮವಾಗಿ ತಲಾ ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ಹಾಗೂ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನ ನೀಡಿ ಸನ್ಮಾನಿಸಲಾಯಿತು.
ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ.
ಕಲ್ಯಾಣರಾವ್ ಪಾಟೀಲ್ ಬರೆದಿರುವ ಡೋಹರ ಕಕ್ಕಯ್ಯ, ಸೋಮನಾಥ್ ಯಾಳ್ವಾರ್ ಅವರ ಕುಂಬಾರ ಕಲ್ಲಯ್ಯ, ನಿಜಯೋಗಿ ಆದಯ್ಯ, ವಿಶ್ವನಾಥ್ ಮುಕ್ತಾ ಬರೆದಿರುವ ಮುಕ್ತೇಶ್ವರ ವಚನಗಳು, ನೀನಿಲ್ಲದೆ ನಾನಿಲ್ಲ ಗ್ರಂಥಗಳು, ರಾಜೀವ್ ಜುಬ್ರೆ ರಚಿಸಿದ ವಚನ ಪ್ರಕಟಣೆಯ ಇತಿಹಾಸ ಮತ್ತು ವಚನ ಪ್ರಜ್ಞೆ, ಸ್ನೇಹ ಭೂಸ್ನೂರ್ ಮಠ್ ಅವರು ಬರೆದಿರುವ ಶಂಕರ ದಾಸಿಮಯ್ಯ, ಕೆ ಶಶಿಕಾಂತ್ ಅವರು ಬರೆದಿರುವ ಹಾವನಹಾಳ ಕಲ್ಲಯ್ಯ ಗ್ರಂಥಗಳನ್ನು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬೆಳಗಾವಿ ಸಂಸದರಾದ ಜಗದೀಶ್ ಶೆಟ್ಟರ್ ಹಾಗೂ ಇತರ ಗಣ್ಯರು ಬಿಡುಗಡೆ ಮಾಡಿದರು. ತದನಂತರ ಜಗದೀಶ್ ಶೆಟ್ಟರ್ ಅವರು ಮಾತನಾಡಿದರು.
ನಾವು ಬಸವ ತತ್ವವನ್ನು ನಾವು ಹೇಳುವುದು ಕೇಳುವುದು ಮಾಡ್ತೀವಿ, ಶರಣರ ವಚನಗಳನ್ನ ಹೇಳ್ತೀವಿ. ಆದ್ರೆ ನಿಜವಾಗಿ ಅನುಷ್ಠಾನ ಮಾಡುವಂತದ್ದು ಬಂದಾಗ ನಾವೆಲ್ಲೇ ಒಂದ್ ಕಡೆ ಹಿಂದೇಟ್ ಹಾಕ್ತೀವಿ. ಬಸವಣ್ಣವ್ರು ಏನ್ ಹೇಳಿದ್ರು? ಇವತ್ತು ಬಸವಣ್ಣವ್ರ ಬಗ್ಗೆ ಸಮಾಜ ಸುಧಾರಕ, ಸಾಮಾಜಿಕ ಒಂದು ಚಳವಳಿಯನ್ನ ಮಾಡಿದಂತವ್ರು. ಬರೀ ಕೇವಲ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ರಾಜ್ಯದ ಹೆಚ್ಚಿನ ರೀತಿ ತಿಳುವಳಿಕೆ ಇದ್ದಂತ ಜನ ಇರ್ಬೋದು, ಬಸವ ತತ್ವ ಅನುಕರಣೆ ಮಾಡುವಂತವ್ರು. ಜಗತ್ತಿನ ಜನ ಸಹಿತ ಇವತ್ತು ಬಸವ ಕಲ್ಯಾಣಕ್ಕೆ ಬರ್ಲಿಕ್ಕೆ ಸಾಧ್ಯತೆ ಸಾಧ್ಯತೆ ಬಸವ ತತ್ವಗಳು ಇನ್ನೂ ಹೆಚ್ಚು ಪ್ರಚುರ ಆಗ್ಲಿಕ್ಕೆ ಸಾಧ್ಯತೆ. ಕಲ್ಯಾಣ ಕ- ಕರ್ನಾಟಕದಲ್ಲಿ ಇನ್ನೂ ರೈಲ್ವೆ ಕನೆಕ್ಷನ್ ಬೇಕು. ಇನ್ನು ಅದ್ರ ಬಗ್ಗೆ ಏನು ಪ್ರಯತ್ನ ಮಾಡಬೇಕು, ಅದ್ರ ಬಗ್ಗೆ ಏನು ಹೋರಾಟ ಮಾಡಬೇಕು, ಇದ್ರ ಬಗ್ಗೆನೂ ಚಿಂತನೆ ಇವತ್ತು ಆಗ್ಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅಂದಾಗ ಮಾತ್ರ ನಮ್ಮ ಭಾಗ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ. ಆ ಪ್ರಯತ್ನ ಆಗ್ಲಿ. ಮತ್ತು ಒಬ್ಬ ನಾನು ಲೋಕಸಭಾ ಸದಸ್ಯ ಆಗಿದ್ರಿಂದ ಅದಕ್ಕೆ ನನ್ನ ಕಡೆಯಿಂದ ನಾನು ಕೈ ಜೋಡಿಸ್ಲಿಕ್ಕೆ ನಾನು ತಯಾರಿದ್ದೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಆ ಹಿನ್ನೆಲೆ ಇಟ್ಕೊಂಡು ನಾವು ಕೆಲಸವನ್ನು ಮಾಡಬೇಕಾಗಿದೆ, ಅದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನ ಹೇಳ್ತೀನಿ. ಇವತ್ತು ಇಡೀ ಜಗತ್ತಿಗೆ ಬಸವಣ್ಣರು ಗುರುತಾಗಬೇಕು. ಆ ಹಿನ್ನೆಲೆಯಲ್ಲಿ ನಾವು ಕೇಂದ್ರದಲ್ಲಿ ಪ್ರಸ್ತಾಪ ಮಾಡ್ತೀವಿ, ಪ್ರಧಾನಮಂತ್ರಿಗಳಿಗೆ ಸಂಬಂಧಪಟ್ಟಂತ ಸಚಿವರಿಗೆ ಪ್ರಸ್ತಾಪ ಮಾಡಿ ಬಸವ ಜಯಂತಿಯನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಆಚರಣೆ ಮಾಡ್ಲಿಕ್ಕೆ ಏನೇನು ವ್ಯವಸ್ಥೆ ಆಗಬೇಕು, ಅದ್ರ ಬಗ್ಗೆ ಒಂದು ಹೆಚ್ಚಿನ ರೀತಿಯಂತ ಪ್ರಯತ್ನ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದು ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಪೃಥ್ವಿಯಂತಹ ಪಾತ್ರ ಉದಕದಂತಹ ಮಹೇಶ್ವರ, ಪೃಥ್ವಿಯಂತಹ ಪಾತ್ರ.
ಅನುಭವ ಮಂಟಪ ಉತ್ಸವದಲ್ಲಿ ಪಾಲ್ಗೊಂಡಿದ್ದ ಚಲನಚಿತ್ರ ನಟಿ ಭವ್ಯ ಅವರು ತಮ್ಮ ಅನಿಸಿಕೆಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು.
ಹನ್ನೆರಡನೇ ಶತಮಾನದಲ್ಲೇ ಕಾಯಕ ಮಾಡಿ ಅಂತ ಅವರು ಅಷ್ಟು ಪ್ರಾಕ್ಟಿಕಲ್ ಆಗಿ, ಅಷ್ಟು ಬ್ರಾಡ್ ಮೈಂಡ್ ಅಲ್ಲಿ, ಅಷ್ಟು ಹಿಂದೆನೆ ಅವರು ಹೇಳಿದ್ದಾರೆ. ಅವ್ರು ಅಷ್ಟೇ ಅಲ್ಲ, ಅವ್ರು ಎಂಟನೇ ವರ್ಷ ಇದ್ದಾಗ್ಲೇ ಕೂಡ ಮಹಿಳಾ ಸಮಾನತೆಯ ಬಗ್ಗೆ ಅವರು ಹಕ್ಕನ್ನ ಇದ್ ಮಾಡೋಕ್ಕೋಸ್ಕರ ಮನೆ ಬಿಟ್ಟು ಹೊರಗೆ ಬರ್ತಾರೆ. ಇಂಥ ಒಬ್ಬ ವ್ಯಕ್ತಿತ್ವ ಇರುವಂತ ಬಸವಣ್ಣ ಅವರು ಹಾಗೂ ಅಕ್ಕ ಮಹಾದೇವಿ, ಆ, ಚನ್ನಬಸವ ಪಟ್ಟದೇವರು, ಆ, ಜಯದೇವಿ ತಾಯಿ ನಿಗಾಡೆ ಅವರು, ಇಂಥ ಎಲ್ಲ ಶರಣರು ಇದ್ದಂತ ಈ ಒಂದು ಪುಣ್ಯ ಭೂಮಿ ಇದು, ಅವರು ನಡೆದಂತ ಭೂಮಿ ಇದು. ಅಂತ ಒಂದು ಭೂಮಿಯಲ್ಲಿ ನಾನ್ ಬಂದು ಇವತ್ತಿನ ದಿವಸ ಈ ವೇದಿಕೆಯನ್ನ ಹಂಚ್ಕೊಳ್ತಿದೀನಿ ಅಂದ್ರೆ ನಿಜವಾಗ್ಲೂ ನಾನೆಷ್ಟು ಪುಣ್ಯ ಮಾಡಿರ್ಬೇಕು. ತುಂಬಾ ಖುಷಿ ಆಗ್ತಾ ಇದೆ ಇದನ್ನ ಹೇಳ್ಕೊಳ್ಳೋದಕ್ಕೆ.
ಶಿವಶರಣಪ್ಪ ಹುಗ್ಗೆ ಪಾಟೀಲ್, ಸಂಜೀವ್ ಕುಮಾರ್ ಜುಮ್ಮಾ, ವೀರೇಶ್ ಕುಂಬಾರ್ ಸಹ ವೇದಿಕೆಯ ಮೇಲೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಸೋಮನಾಥ್ ಯಾಳ್ವಾರ್ ಅವರು ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸಾಹಿತಿ ಗುರುಲಿಂಗಪ್ಪ ಧಬಾಲೆ ತೊಗಲೂರು, ಡಾಕ್ಟರ್ ವೇದ್ ಪ್ರಕಾಶ್, ಬಸವರಾಜ್ ಸಿಂಧನೂರ್, ಆನಂದ ಪಂಡಿತ್ ಕಾರ್ಭಾರಿ, ಕಿರಣ್ ಗಾಜನೂರು ಅವರನ್ನು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಆಕಾಶದಂತಹ ಶರಣ.
ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ಕೂಡಲ ಸಂಗಮದ ಮಹಾಮನೆ ಮಹಾಮಠದ ಪೂಜ್ಯರಾದ ಮಾತೆ ಗಂಗಾದೇವಿ ಅವರು ವಹಿಸಿದ್ದರು. ಮನಗುಂಡಿ ಶ್ರೀ ಗುರುಬಸವ ಮಹಾಮನೆಯ ಪರಮ ಪೂಜ್ಯರಾದ ಶ್ರೀ ಬಸವಾನಂದ ಮಹಾಸ್ವಾಮಿಗಳು, ಬಸವ ಕಲ್ಯಾಣದ ಶಾಸಕರು, ಅನುಭವ ಮಂಟಪ ಉತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದ ಶರಣು ಸಲಗರ್, ವಿಶ್ವ ಬಸವ ಧರ್ಮ ಟ್ರಸ್ಟ್ ಕಾರ್ಯದರ್ಶಿಗಳಾದ doctor S V Durge, Malathi Ivale, Shivaraj Patil, Rajendra Gandagi, Suresh Chinnasetty, doctor Siddalingappa Patil, ವಿಧಾನ ಪರಿಷತ್ತಿನ ಸದಸ್ಯರಾದ ಎಂಜಿ ಮುಳೆ, ಬಾಬು ವಾಲಿ, ಧನರಾಜ್ ತಾಳಂಪಳ್ಳಿ, ಆನಂದ್ ದೇವಪ್ಪ, ಶಿವರಾಜ್ ನರ್ಶೆಟ್ಟಿ, ವಿರೂಪಾಕ್ಷ ಗಾದಗಿ, ಬಸವರಾಜ್ ಕೊರಕೆ, ರವೀಂದ್ರ ಕೋಳ್ಕೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸಂಜೆ ಕಲಾವಿದರಾದ ಧೂಳಪ್ಪ ಮುಡಬಿ ಮತ್ತು ಸಂಗಡಿಗರ ವಚನ ಪ್ರಾರ್ಥನೆ ಹಾಗೂ ದಾನೇಶ್ವರಿ ಗಂಗಾಧರ್ ಅವರ ವಚನ ನೃತ್ಯದೊಂದಿಗೆ ಸಮಾರೋಪ ಸಮಾರಂಭ ಆರಂಭಗೊಂಡಿತು. ದಿವ್ಯ ಸನ್ನಿಧಾನ ವಹಿಸಿದ್ದ ಬೈಲೂರು ನಿಷ್ಕಲ ಮಂಟಪದ ಪೂಜ್ಯ ಶ್ರೀ ನಿಜಗುಣಾನಂದ ಸ್ವಾಮೀಜಿ ಅವರು ತಮ್ಮ ಆಶೀರ್ವಚನವನ್ನು ನೀಡಿದರು.
ಮನುಷ್ಯನ ಎಲ್ಲ ಸಮಸ್ಯೆಗಳಿಗೆ ಉತ್ತರ ನೀಡುವಂತ ಏಕಮಯವಾದಂತಹ ಧರ್ಮ ಇದ್ರೆ ಅದು ಶರಣ ಧರ್ಮ ಅನ್ನತಕ್ಕಂಥದ್ದನ್ನ ಅರ್ಥ ಮಾಡ್ತಾರೆ. ಎಲ್ಲ ಮಹಾತ್ಮರು ಈ ಜಗತ್ತಿಗೆ ಬಂದ್ರು, ಬಂದವರೆಲ್ಲರೂ ದೇವರ ಧರ್ಮದ ಬಗ್ಗೆ ಮಾತನಾಡಿದ್ರು. ಎಲ್ಲ ಮಹಾತ್ಮರು ದೇವರಂದ್ರೇನು, ಧರ್ಮ ಅಂದ್ರೇನು, ಪುಣ್ಯ ಅಂದ್ರೇನು, ಪಾಪ ಅಂದ್ರೇನು, ನರಕ ಅಂದ್ರೇನು, ಸ್ವರ್ಗ ಅಂದ್ರೇನು, ಪೂರ್ವಜನ್ಮ ಇದೆಯೋ ಇಲ್ವೋ, ಇದರ ಬಗ್ಗೆನೇ ಮಾತನಾಡಿದ್ರು. ಬಂದವರೆಲ್ಲರೂ ದೇವರ ಧರ್ಮದ ಬಗ್ಗೆ ಮಾತನಾಡಿದ್ರೆ ನಮ್ಮಪ್ಪ ಬಸವಣ್ಣ ಮಾತ್ರ ಮನುಷ್ಯ ಕುಲದ ಬಗ್ಗೆ ಮಾತನಾಡಿದವರು ಬಸವಣ್ಣನವರು ಮಾತ್ರ ಅನ್ನತಕ್ಕಂಥದ್ದು ಅರ್ಥ ಮಾಡ್ತಾರೆ. ಈ ಬಸವ ಸಂಸ್ಕೃತಿಯನ್ನ ಇವತ್ತು ಉಳಿಸಿಕೊಳ್ಳೋದು ಬಹಳ ಜರೂರದ. ಹನ್ನೆರಡನೆಯ ಶತಮಾನದಲ್ಲಿ ಉಳಿಸಿಕೊಂಡಿರ್ತಕ್ಕಂಥದಕ್ಕಿಂತ ಹೆಚ್ಚಾಗಿ ಇದೆ. ಸಂಘಟನೆಯು ಎಲ್ಲಾ ಕಡೆ ಇದೆ, ಆದ್ರೆ ಎಲ್ಲರನ್ನ ಒಂದುಗೂಡಿಸಿ ಚಿಂತನೆ ಮಾಡತಕ್ಕಂಥ ಒಂದು ದೊಡ್ಡ ವೇದಿಕೆ ಈ ಅನುಭಾವ ಮಂಟಪ ಉತ್ಸವ ಬಹಳ ದೊಡ್ಡ ಪ್ರಮಾಣದಲ್ಲಿ ಮುಂದೆ ನಡಿಬೇಕಾಗಿರ್ತಕ್ಕಂಥದ್ದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಮೇಲೆ ಇದೆ ಅನ್ನತಕ್ಕಂಥ ಆಶಯವನ್ನ ನಾನು ಒತ್ತಿದ್ದೇನೆ ಅನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂತ ಹೇಳಿದ್ರೆ ಈ ದೇಶದೊಳಗಡೆ, ಕರ್ನಾಟಕದೊಳಗಡೆ, ಈ ದೇಶದೊಳಗಡೆ ಎಲ್ಲಾ ರಾಜ್ಯವನ್ನ ನೋಡಿ ನಮ್ಮ ಕರ್ನಾಟಕದ ಮಠಾಧೀಶರು ಊರು ಊರುಗಳಲ್ಲಿ ಪ್ರಸಾದ ನಿಲಯಗಳನ್ನ ತೆಗೆದ್ರು, ಶಾಲೆಗಳನ್ನ ತೆಗೆದ್ರು, ಶಿಕ್ಷಣ ಸಂಸ್ಥೆಗಳನ್ನ ತೆಗೆದ್ರು, ನಿಮ್ಮ ಮಕ್ಕಳಿಗೆ engineer, doctor, M B A ಮಾಡ್ಲಿಕ್ಕೆ ಅವಕಾಶಗಳನ್ನ ಕಲ್ಪಿಸಿಕೊಟ್ರು, ನಿಮ್ಮ ಮನೆಗಳಿಗೆ ಬೆಳಕಾಯಿತು. ಯಾರ ಆಧಾರದ ಮೇಲೆ? ಬಸವಣ್ಣನ ಹೇಳಿರುವ ಮನುಷ್ಯ ಧರ್ಮದ ಪರವಾಗಿರ್ಬೇಕನ್ನತಕ್ಕಂಥ ಮಾತನ್ನು ಹೇಳಿದ್ರಲ್ಲ, ಆ ಕಾಯಕ ದಾಸೋಹದ ತಳಹದಿಯ ಮೇಲೆ ನಮ್ಮ ಮಠಾಧೀಶರು ಕೆಲಸ ಮಾಡಿ ಸರ್ವ ಜನಾಂಗದವರ ಏಳಿಗೆಯನ್ನು ಕೊಟ್ಟರು.
ಬಸವ ಬೆಳವಿಯ ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠದ ಪರಮ ಪೂಜ್ಯರಾದ ಶರಣಬಸವ ಮಹಾಸ್ವಾಮಿಗಳು ಈ ಸಂದರ್ಭದಲ್ಲಿ ತಮ್ಮ ಆಶೀರ್ವಚನವನ್ನು ನೀಡುತ್ತಾ ಮಾರ್ಗದರ್ಶನ ನೀಡಿದರು. ಬೀದರಿನ ಬಸವಗಿರಿ ಬಸವ ಸೇವಾ ಪ್ರತಿಷ್ಠಾನದ ಪೂಜ್ಯರಾದ ಡಾಕ್ಟರ್ ಗಂಗಾಂಬಿಕಾ ಅಕ್ಕನವರು ಈ ಸಂದರ್ಭದಲ್ಲಿ ತಮ್ಮ ಆಶೀರ್ವಚನ ನೀಡಿದರು.
ಈ ಒಂದು ಪರಂಪರೆ ಇದೇ ರೀತಿಯಾಗಿ ಬೆಳೀಲಿ. ನಾವೆಲ್ಲರೂ ಅನುಭವ ಮಂಟಪದ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಅನುಭವ ಮಂಟಪದ ತತ್ವಗಳಂದ್ರ ಮೊಟ್ಟ ಮೊದಲನೇದಾಗಿ ಸಮಾನತೆ. ಆ ಸಮಾನತೆ ಇದ್ದಲ್ಲಿ ನ್ಯಾಯ ಇರ್ತದ, ಸಮಾನತೆ ಇದ್ದಲ್ಲಿ ಪ್ರೀತಿ ಇರ್ತದ. ಅದಕ್ಕಂತ ಒಂದು ಸಮಾನತೆ ತತ್ವ ನಾವೆಲ್ಲರೂ ಅಳವಡಿಸ್ಕೊಳ್ಬೇಕು. ಎರಡನೇದಾಗಿ ವಚನ ದರ್ಶನ ಆ ಅನುಭವ ಮಂಟಪದ ಮೂಲಕ ಬಂದಿದ್ದು ಹೋದ ವರ್ಷದಿಂದ ಪ್ರಾರಂಭ ಆಗಿದೆ. ಒಂದು ವಾರಗಳ ಕಾಲ ದಿನನಿತ್ಯ ಬೆಳಗ್ಗೆ ಒಂದು ತಾಸು ನಿರಂತರ ವಚನ ಪಠಣ. ಆ ವಚನ ಪಠಣ ಒಂದು ವಾರ ಮಾಡೋದಷ್ಟೇ ಅಲ್ಲ, ಮತ್ತೆ ನಾವು ಪ್ರತಿನಿತ್ಯನೂ ಕೂಡ ಆ ವಚನಗಳನ್ನು ಪಠಣ ಮಾಡಿ ವಚನದಂತೆ ನಮ್ಮ ಜೀವನವನ್ನು ರೂಪಿಸ್ಕೊಂಡಿವಂತಂದ್ರೆ ನಮ್ಮ ಜೀವನ ಪಾವನ ಆಗ್ತದೆ, ನಮ್ಮ ಜೀವನ ಸಾರ್ಥಕ ಆಯ್ತದೆ, ನಮ್ಮ ಜೀವನದಲ್ಲಿ ಶಾಂತಿ ಸಮಾಧಾನ ನೆಮ್ಮದಿ ನೆಲೆಗೊಳ್ಳುತ್ತದೆ. ನಾವೆಲ್ಲರೂ ಪಠಣ ಮಾಡಿದ್ವಿ, ಅದು ನಿರಂತರವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ತಿಳ್ಕೊಂಡು ಅಪ್ಪ ಅವರ ಇಚ್ಛೆ. ಅದಕ್ಕೆ ನಾವೆಲ್ಲರೂ ಕೂಡ ಆ ರೀತಿ ಆಚರಣೆಯಲ್ಲಿ ತರಬೇಕು ಅಂತ ಪ್ರಾರ್ಥಿಸ್ತಾ, ಮೂರನೇದಾಗಿ ಅನುಭವ ಮಂಟಪದ ತತ್ವ ಅಂದ್ರೆ ಅದು ಪ್ರಜಾಪ್ರಭುತ್ವ ಅನುಭವ ಮಂಟಪದ ಮೂಲಕ ಹೊರ ಬಂದಿದ್ದು. ಅದಕ್ಕಂತ ಒಂದು ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವ ಕೊಟ್ಟಿರ್ತಕ್ಕಂತ ಒಂದು ನೆಲ ಬಸವ ಕಲ್ಯಾಣ. ಇನ್ನು ಮುಂದೆ ಈ ಸಚಿವ ಸಂಪುಟಗಳೆಲ್ಲವೂ ಕೂಡ ಈ ಒಂದು ಆಧುನಿಕ ಅನುಭವ ಮಂಟಪ ನಿರ್ಮಾಣ ಆದ್ಮೇಲೆ ಸಚಿವ ಸಂಪುಟ ಸಭೆ ಇಲ್ಲಿ ನಡಿಬೇಕು, ಮತ್ತೆ ಜಗತ್ತಿಗೆ ಗೊತ್ತಾಗ್ಬೇಕು ಇದು ಪ್ರಜಾಪ್ರಭುತ್ವದ ನೆಲ ಬಸವ ಕಲ್ಯಾಣ ಅಂತಕ್ಕಂಥದ್ದು.
ಭಾನುವಾರ ಸಂಭ್ರಮದಿಂದ ಸಮಾರೋಪಗೊಂಡ ಎರಡು ದಿನಗಳ ಅನುಭವ ಮಂಟಪ ಉತ್ಸವದಲ್ಲಿ ಅನುಭವ ಮಂಟಪದ ಅಧ್ಯಕ್ಷರಾದ ಭಾಲ್ಕಿ ಶ್ರೀಮಠದ ಪರಮಪೂಜ್ಯ ನಾಡೋಜ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಈ ಸಂದರ್ಭದಲ್ಲಿ ಪ್ರಮುಖ ನಿರ್ಣಯಗಳನ್ನ ಮಂಡಿಸಿದರು.
ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತಿ ಭಾರತಾದ್ಯಂತ ಕೇಂದ್ರ ಸರ್ಕಾರದಿಂದ ಆಚರಿಸುವಂತಾಗಬೇಕು ಅಂತ ನಿನ್ನ ರಾಜ್ಯಪಾಲರು ನಾನು ಪ್ರಧಾನಮಂತ್ರಿಗೆ ಹೇಳ್ತೀನಿ ಅಂತ ಆಶ್ವಾಸನೆ ನೀಡಿದ್ದಾರೆ.
ಸಮಾರಂಭದಲ್ಲಿ ಭಾಲ್ಕಿ ಶ್ರೀಮಠದ ಗುರುಬಸವ ಪಟ್ಟದ್ದೇವರು, ಶಿವಮೊಗ್ಗ ಜಿಲ್ಲೆಯ ನವಲಿಂಗ ಶರಣರು Shailendra Bhandari, D K Siddaram, Dhanraj Talampalli, Vaijanath Kamshetty, doctor G S Borale, Maruti, Dilip Singe, Akash Bhandari, Somnath Asture, Shrimati Savitri Salgar ಸೇರಿದಂತೆ ಅನೇಕ ಗಣ್ಯರು, ಬಸವ ಅನುಯಾಯಿಗಳು ಉಪಸ್ಥಿತರಿದ್ದರು.
ಇದುವರೆಗೆ ನವೆಂಬರ್ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕರಂದು ಬೀದರ್ ಜಿಲ್ಲೆಯ ಸುಕ್ಷೇತ್ರ ಬಸವ ಕಲ್ಯಾಣದಲ್ಲಿ ಜರುಗಿದ ನಲವತ್ತೈದನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವದ ಎರಡನೇ ದಿನದ ಕಾರ್ಯಕ್ರಮಗಳು ಹಾಗೂ ಸಮಾರೋಪ ಸಮಾರಂಭದ ಬಾನುಲಿ ವರದಿ ಕೇಳಿದಿರಿ. ನಿರೂಪಣೆ ಹಾಗೂ ಸಂಕಲನ ಲಕ್ಷ್ಮೀಕಾಂತ್ ಪಾಟೀಲ್, ಪ್ರಸಾರ ನಿರ್ವಹಣೆ ಸಂಗಮೇಶ್, ತಾಂತ್ರಿಕ ನೆರವು ಮೊಹಮ್ಮದ್ ಅಬ್ದುಲ್ ರೌಫ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಅಧ್ಯಕ್ಷರು
ವಿಶ್ವ ಬಸವ ಧರ್ಮ ಟ್ರಸ್ಟ್,
ಅನುಭವ ಮಂಟಪ ಬಸವ ಕಲ್ಯಾಣ.
ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ.
ಈ ಕಾರ್ಯಕ್ರಮ ಆಕಾಶವಾಣಿ ಕಲಬುರ್ಗಿ ಕೇಂದ್ರದ ಕೊಡುಗೆ.
ಆಕಾಶವಾಣಿ ಬೆಂಗಳೂರು.
ಆಕಾಶವಾಣಿ ಕಲಬುರಗಿ, ಸಮಯ ಎಂಟು ಗಂಟೆಯಾಗಿ ನಲವತ್ತೈದು ನಿಮಿಷಗಳು. ಕನ್ನಡದ ಹೊಸ ಚಿತ್ರಗೀತೆಗಳ ಕಾರ್ಯಕ್ರಮ. ಆರಂಭದಲ್ಲಿ ಕೇಳಿ ಕೇದಾರನಾಥ ಕುರಿ ಫಾರಂ ಚಿತ್ರದ ಗೀತೆ. ಹಾಡಿದ ಕಲಾವಿದರು ಸಂತೋಷ್ ವೆಂಕಿ, ಸಾಹಿತ್ಯ ಚೇತನ್ ಕುಮಾರ್ ಅವರದು, ಸಂಗೀತ ಸಂಯೋಜಿಸಿದ್ದಾರೆ ಸನ್ನಿ ಡಾನ್ ಅಬ್ರಾಹಂ.